ಮೋದಿ ಕನಸಿನ ಯೋಜನೆಯಲ್ಲಿ ಕೋಟಿ ಕೋಟಿ ಲೂಟಿಯಾಗಿದೆಯಾ? ಹರ್ ಘರ್ ಜಲ್ ಯೋಜನೆ ಹಳ್ಳ ಹಿಡಿಸಿದ್ದಾರೆ ಅಧಿಕಾರಿಗಳು. ಮನೆ ಮನೆಗೂ ಗಂಗೆ ಯೋಜನೆ ಹೆಸರಲ್ಲಿ ಭ್ರಷ್ಟಾಚಾರ ನಡೆದಿದೆಯಾ? ಹಾವೇರಿಯಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆದಿದ್ದಾರೆ ಅಧಿಕಾರಿಗಳು. ಕೋಟಿ ಕೋಟಿ ಬಿಲ್ ಮಾಡಿದ್ದಾರೆ, ಆದ್ರೆ ಹೆಸರಿಗಷ್ಟೇ ಸೀಮಿತ ಆಗಿದೆ ಯೋಜನೆ. ಬಿಲ್ಗಾಗಿ ಗುತ್ತಿಗೆದಾರರು ಅಧಿಕಾರಿಗಳು ಗೋಲ್ಮಾಲ್ ಮಾಡಿದ್ದಾರೆ. ಹಾವೇರಿಯ ನೇಶ್ವಿ ಹುಲ್ಲತ್ತಿ ಗ್ರಾಮಗಳಲ್ಲಿ ಅಧಿಕಾರಿಗಳು ಕಳ್ಳಾಟ ಆಡಿದ್ದಾರೆ. ಮನೆ ಮನೆಗೆ ನೀರು ಬಂದ್ರೆ ಮಾತ್ರ ಪಂಚಾಯಿತಿಗಳಿಂದ ಎನ್ಒಸಿ ಸಿಗತ್ತೆ. ಎನ್ಒಸಿ ಸಿಕ್ಕ ಬಳಿಕ ಅಷ್ಟೇ ಗುತ್ತಿಗೆದಾರರಿಗೆ ಕಾಮಗಾರಿ ಬಿಲ್ ರಿಲೀಸ್ ಆಗತ್ತೆ. ಕಾಮಗಾರಿ ಮಾಡಿ ನಲ್ಲಿಯಲ್ಲಿ ನೀರು ಬಿಡದೆ ಎನ್ಒಸಿ ಪಡೆದು ವಂಚನೆ ಮಾಡಿದ್ದಾರೆ. ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆ ಎಇಇಗಳು, ಗುತ್ತಿಗೆದಾರರು, ಪಂಚಾಯಿತಿ ಪಿಡಿಒಗಳು ಸೇರಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಹರ್ ಘರ್ ಜಲ್, ಮನೆ ಮನೆಗೆ ಗಂಗೆ ಹೆಸರಲ್ಲಿ ಎನ್ಒಸಿಗಳನ್ನ ಪಡೆಯೋದಕ್ಕೆ ಕಾಮಗಾರಿ ಪೂರ್ತಿನೇ ಮಾಡಿಲ್ಲ, ಆದ್ರೂ ಎನ್ಒಸಿಗಳನ್ನ ಪಡ್ಕೊಂಡಿದ್ದಾರೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ಜಲೋತ್ಸವ ಅಂತ ಅಲ್ಲಿ ನಲ್ಲಿನೇ ಇಲ್ಲ, ನಲ್ಲಿ ಫಿಕ್ಸ್ ಮಾಡಿಲ್ಲ, ಅದರಲ್ಲಿ ನೀರು ಬರ್ತಾ ಇಲ್ಲ, ಆದ್ರೂ ಎನ್ಒಸಿ ಪಡೆದು ದುಡ್ಡು ಪಡ್ಕೊಂಡಿದ್ದಾರೆ. ಒಡೆದು ಹೋಗಿರೋ ಮೀಟರ್ ನೋಡ್ತಾ ಇದ್ದೀರಾ, ಜನರಿಗೆ ಅಲ್ಲಿ ಕುಡಿಯೋದಕ್ಕೆ ನೀರು ಬರೋದಿಲ್ಲ, ಆದ್ರೂ ಇವರ ಬಿಲ್ ತುಂಬಿಕೊಂಡಿದೆ. ಹರ್ ಘರ್ ಜಲ್ ಯೋಜನೆಯನ್ನ ಹಳ್ಳ ಹಿಡಿಸಿದ್ದಾರೆ ಅಧಿಕಾರಿಗಳು. ಗುತ್ತಿಗೆದಾರರು ಅಧಿಕಾರಿಗಳು ಸೇರಿ ಕೋಟಿ ಕೋಟಿ ಲೂಟಿ ಹೊಡೆದಿದ್ದಾರೆ. ಹಾವೇರಿಯ ಹಲವು ಕಡೆ Asianet Suvarna news reality check ನಡೆಸಿದೆ. ರಿಯಾಲಿಟಿ ಚೆಕ್ನಲ್ಲಿ ಅಧಿಕಾರಿಗಳು ಗುತ್ತಿಗೆದಾರರ ಬಣ್ಣ ಬಯಲಾಗಿದೆ. ಮನೆ ಮನೆಗೂ ನೀರು ಬಾರದೆ ನೇಶ್ವಿ ಗ್ರಾಮದ ಜನ ಪರದಾಡ್ತಾ ಇದ್ದಾರೆ. ಕಾಮಗಾರಿ ಗುತ್ತಿಗೆ ಪಡೆದಿತ್ತು ಕೆವಿಆರ್ಎನ್ ಕನ್ಸ್ಟ್ರಕ್ಷನ್ ಅನ್ನೋ ಕಂಪನಿ ಗುತ್ತಿಗೆ ಪಡೆದು ಬೇರೆಯವರಿಗೆ ಸಬ್ ಕಾಂಟ್ರಾಕ್ಟ್ ಕೊಟ್ಟಿತ್ತು. ಗ್ರಾಮೀಣ ನೀರು ಸರಬರಾಜು ಇಲಾಖೆಯ ಜೆಇ ಮಹಂತೇಶ್ ಹಿರೇಮಠ, ಗುತ್ತಿಗೆದಾರ ಮಹಂತೇಶ್ ಗಂಗೋಳ, ಪಿಡಿಒ ಗಣೇಶ್ ಈ ಗೋಲ್ಮಾಲ್ನಲ್ಲಿ ಇನ್ವಾಲ್ವ್ ಆಗಿದ್ದಾರಾ? ಕಾಮಗಾರಿ ಮುಗಿದು ವರ್ಷಗಳೇ ಕಳೆದ್ರೂ ನಲ್ಲಿಯಲ್ಲಿ ನೀರು ಮಾತ್ರ ಬರ್ತಾ ಇಲ್ಲ. ದುಡ್ಡು ಹೊಡೆದು ಕಳಪೆ ಕಾಮಗಾರಿ ಮಾಡಿ ಜನರ ಆಕ್ರೋಶಕ್ಕೆ ಕಾರಣ ಆಗಿದ್ದಾರೆ. ಕಾಮಗಾರಿ ಮುಗಿದಿದೆ ಅಂತ ಹೇಳಿದ್ದಾರೆ, ಅದರ ದುಡ್ಡು ಪಡ್ಕೊಂಡಿದ್ದಾರೆ. ದೃಶ್ಯದಲ್ಲಿ ನಿಮ್ಮ ಕಣ್ಣು ಮುಂದೆ ಇದೆ. ನಲ್ಲಿ ಇಲ್ಲ, ಕನೆಕ್ಷನ್ ಇಲ್ಲ, ನೀರು ಬರ್ತಾ ಇಲ್ಲ, ಮೋಟ್ರ್ ಒಡೆದು ಹೋಗಿದೆ. ಆದ್ರೆ ಇವರ ಅಕೌಂಟ್ಗಳು ಭರ್ತಿಯಾಗಿವೆ, ಬ್ಯಾಂಕ್ ಅಕೌಂಟ್ಗಳು ಭರ್ತಿಯಾಗಿವೆ. ಯಾಕಂದ್ರೆ ಎನ್ ಒ ಸಿ ಪಡ್ಕೊಂಡಿದ್ದಾರೆ, ದುಡ್ಡು ರಿಲೀಸ್ ಮಾಡ್ಕೊಂಡಿದ್ದಾರೆ. ಗುತ್ತಿಗೆದಾರನ ಜೊತೆ ಅಧಿಕಾರಿಗಳು ಶಾಮೀಲಾದ್ರ ಹಾಗಾದ್ರೆ?
ಜಲೋತ್ಸವ, ಮನೆ ಮನೆಗೆ ಗಂಗೆ ಅಂತ ಬೋರ್ಡ್ ನೋಡ್ತಾ ಇದ್ದೀರಾ. ನಲ್ಲಿ ಇಲ್ಲ, ಅಲ್ಲಿ ನಲ್ಲಿ ಇಲ್ಲ, ನೀರಿನ ಕನೆಕ್ಷನ್ ಇಲ್ಲ, ಮೀಟರ್ ಒಡೆದು ಹೋಗಿದೆ. ಇದು ಗುತ್ತಿಗೆದಾರ ಮತ್ತು ಅಧಿಕಾರಿಗಳು ಸೇರಿ ಮಾಡಿರೋ ಲೂಟಿ.
ಮನೆ ಮನೆಗೂ ನೀರು ಕೊಡಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಮಹತ್ವ ಮಹತ್ವಾಕಾಂಕ್ಷಿ ಯೋಜನೆ. ಮನೆ ಮನೆಗೂ ಗಂಗೆ ಅಂದ್ರೆ ಮನೆ ಮನೆಗೆ ನಲ್ಲಿ ಮುಖಾಂತರವಾಗಿ ನೀರು ಕೊಡುವಂಥ ಯೋಜನೆ. ಆದರೆ ಇವತ್ತು ಅದು ಹಳ್ಳಿಗಳ ವಿಚಾರದಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಮನೆ ಮನೆಗೂ ಗಂಗೆ Har Ghar Jal ಯೋಜನೆ ಇದೆಯಲ್ಲ, ಇದು ಪಿ ಡಿ ಒಗಳು, ಇಂಜಿನಿಯರ್ಗಳು, ಸಂಬಂಧಪಟ್ಟಂತಹ ಗುತ್ತಿಗೆದಾರರ ಜೇಬು ತುಂಬಿಸ್ಲಿಕ್ಕೆ ಇರುವಂಥ ಯೋಜನೆ ಏನೋ ಅನ್ನುವಂಥ ಅನುಮಾನಗಳು ಬರ್ತಾ ಇದೆ. ನಾನಿವತ್ತು ಹಿರೇ ಇಲ್ಲಿ ರಟ್ಟಿಹಳ್ಳಿ ತಾಲೂಕು, ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ನೇಶ್ವಿ ಅನ್ನುವಂಥ ಗ್ರಾಮದಲ್ಲಿ ಇದ್ದೀನಿ. ಈ ನೇಶ್ವಿ ಅನ್ನುವಂತಹ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಕಾಮಗಾರಿ ಪೂರ್ಣಗೊಂಡರೂ ಕೂಡ ಇದುವರೆಗೂ ಕೂಡ ಮನೆ ಮನೆಗೆ ನೀರನ್ನು ಕೊಟ್ಟಿಲ್ಲ. ಅಂದರೆ ಆ ಮನೆ ಮನೆಗೂ ಗಂಗೆ ಯೋಜನೆಯ ನಲ್ಲಿಗಳೇನಿದೆ ಅಲ್ಲ, ಅಂದರೆ ನಳಗಳು ಎಲ್ಲ ಬಂದಿದೆ. ಇಲ್ಲಿ ನೋಡ್ಬೋದು ನೀವು, ಬಂದಿರುವಂಥ ನಳ ನಳಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಪೂರ್ಣ ಆಗಿದೆ. ಆದರೆ ಇದುವರೆಗೂ ಕೂಡ ನೀರು ಮಾತ್ರ ಬಂದಿಲ್ಲ. ಮನೆ ಮನೆಗೂ ಗಂಗೆ ನೀರು ಬಂದಿಲ್ಲ. ಇಲ್ಲಿ ನೋಡ್ಬೋದು ನೀವು, ಇದೆಲ್ಲ ನಲ್ಲಿಗಳನ್ನು ಅಳವಡಿಸಿದ್ದಾರೆ, ನಳಗಳನ್ನು ಅಳವಡಿಸಿದ್ದಾರೆ, ಇವೆಲ್ಲವೂ ಕೂಡ ಬಂದಿದೆ. ಎರಡು ಸಾವಿರದ ಇಪ್ಪತ್ತೆರಡು, ಇವತ್ತು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ, ಸುಮಾರು ನಾಲ್ಕು ವರ್ಷ ಆದರೂ ಕೂಡ ಇದುವರೆಗೂ ಯಾವುದೇ ಕಾರಣಕ್ಕೂ ಕೂಡ ನೀರು ಬಿಟ್ಟಿಲ್ಲ. ಎಲ್ಲ ಕಳಪೆ ಕಾಮಗಾರಿ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇದು ಈ ನೇಶ್ವಿ ಅನ್ನುವಂಥ ಗ್ರಾಮ ಪಂಚಾಯತಿ ಇದೆಯಲ್ಲ, ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾಲ್ಕು ಹಳ್ಳಿಗಳು ಬರುತ್ತೆ. ಆ ನಾಲ್ಕು ಹಳ್ಳಿಗಳ ಮನೆ ಮನೆಗೂ ಗಂಗೆ ಯೋಜನೆ ಈ ರೀತಿ ಹಳ್ಳ ಹಿಡಿದು ಹೋಗಿದೆ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಮೂರಾ ಬಟ್ಟೆ ಆಗಿದೆ ಅನ್ನುವಂಥದ್ದು. ಎಲ್ಲ ಕಳಪೆ ಕಾಮಗಾರಿ ಮಾಡಿದ್ದಾರೆ, ಮತ್ತೆ ಸಾಕಷ್ಟು ರೀತಿಯಲ್ಲಿ ದುಡ್ಡನ್ನು ಲಪಟಾಯಿಸಿದ್ದಾರೆ ಅನ್ನುವಂಥ ಆರೋಪಗಳು ಕೇಳಿ ಬಂದಿದೆ. ಇದು ಬೋರ್ವೆಲ್ ಮುಖಾಂತರವಾಗಿ ನೀರನ್ನ ಇಲ್ಲಿ ಬಿಡ್ತಾರೆ, ಆ ನೀರನ್ನ ತುಂಬಿಕೋಬೇಕು. ಅಂದ್ರೆ ಸುಮಾರು ಹತ್ತು ಹದಿನೈದು ಇಪ್ಪತ್ತು ಮನೆಗೆ ಒಂದೊಂದು ನಲ್ಲಿಗಳನ್ನ ಮಾಡಿದ್ದಾರೆ. ಈ ಬೀದಿಯಲ್ಲಿ ನಾನು ನಲ್ಲಿಗಳನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಬೀದಿಗಳಲ್ಲಿ ಏನು ನಲ್ಲಿಗಳನ್ನು ಅಳವಡಿಕೆ ಮಾಡಿದ್ದಾರೆ. ಅದು ಪ್ರಭಾವಿಗಳ ಮನೆ ಹತ್ರ ಕೆಲವೊಂದಿಷ್ಟು ನಲ್ಲಿಗಳಿದೆ, ಪಂಚಾಯತಿ ಮೆಂಬರ್ಗಳು ಅವ್ರ ಇವ್ರ ಹತ್ರ, ಅಲ್ಲಿ ನೀರು ಸಫಿಷಿಯೆಂಟಾಗಿ ಸಿಗುತ್ತೆ. ಉಳಿದವರೆಲ್ಲ ನೀರಿಗಾಗಿ ಕಚ್ಚಾಡಬೇಕು. ಇವತ್ತು ಇಲ್ಲಿ ಗ್ರಾಮದ ಮಹಿಳೆಯರಿದ್ದಾರೆ, ಅವ್ರು ಮಾತಾಡ್ತೀನಿ. ಅಮ್ಮ, ಈಗ ಮನೆ ಮನೆಗೂ ಗಂಗೆ ಅಂತ ನಲ್ಲಿ ಮಾಡಿದಾರಲ್ಲ, ಅಲ್ಲಿ ನೀರು ಬರಲ್ವಾ ಅಲ್ಲಿ?
ಇಲ್ಲ ಸರ, ಭಾಳ ದಿನ ಆಯ್ತು ರೀ, ಒಂದು ಮೂರು ನಾಲ್ಕು ವರ್ಷ ಆಯ್ತು ರೀ.
ಹ್ಞೂ
ಇಪ್ಪತ್ತು ಮನೆ ಒಂದು ನಳ ಮಾಡಿದ್ದಾರೆ ರೀ.
ಹ್ಞೂ
ತುಂಬ ಕಷ್ಟ ಆಗುತ್ತೆ ಬರೀ ನೀರು ತರೋದು ವಯಸ್ಸಾದವ್ರು ಅವರೆಲ್ಲ.
ಹ್ಞೂ
ದಯವಿಟ್ಟು ಇದನ್ನ ಬೇಗ ಇದು ಮಾಡಬೇಕಂತ ಡಿ ಸಿ ಅವರಿಗೆಲ್ಲ ಇದು ಮಾಡ್ತೇವೆ.
ಹ್ಞೂ ಈಗೇನು ನೀರು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.